ಕಡ್ಡಾಯಗೊಳಿಸಿದೆ ಶಿಡ್ಲಘಟ್ಟ ನಗರದಲ್ಲಿ. ದಯವಿಟ್ಟು ನೀವು ಹೆಲ್ಮೆಟ್ ಅನ್ನು ಕಡ್ಡಾಯ ಹಾಕಿ ನಿಮ್ಮ ವ- ದ್ವಿಚಕ್ರ ವಾಹನವನ್ನು ಚಾಲನೆ ಮಾಡಬೇಕು. ನಿಮ್ಮ ಪ್ರಾಣ ನಿಮ್ಮ ಕೈಯಲ್ಲಿ ಇರುತ್ತೆ, ನಿಮ್ಮ ಪ್ರಾಣ ನಿಮ್ಮ ಕೈಯಲ್ಲಿ ಇರುತ್ತೆ. ಯಾಕೆಂತಂದ್ರೆ ಹೆಲ್ಮೆಟ್ ಹಾಕ್ತೀರಾ ನೀವು ಗಾಡಿ ಓಡಿಸಿದ್ರೆ ಏನಾದ್ರೂ ಅನಾಹುತ ಆದ್ರೆ, ನಿಮ್ಮ ಈ ತಲೆಗೆ ಏಟು ಬಿದ್ದರೆ ಅದು ಊಹೆನೇ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಆ ಥರ ಒಂದು ಪರಿಸ್ಥಿತಿಗಳು ಆಗಂಥ ಸಂದರ್ಭ ಇರುತ್ತೆ. ಎಷ್ಟೋ ಜನ ಆಕಸ್ಮಿಕ ತುಂಬ ಜನ ಸತ್ತೇ ಹೋಗಿದ್ದಾರೆ. ಅದರಿಂದ ಕೈ ಕಾಲಿಗೆ ಏಟು ಬಿದ್ದರೆ ಇವತ್ತಿಲ್ಲ ನಾಳೆ ಮೇಲಾಗುತ್ತೆ, ಹೆಂಗೆ ಆಗುತ್ತೆ. ನೀವು ಹೆಲ್ಮೆಟ್ ಹಾಕ್ತೀರಾ ಗಾಡಿ ಓಡಿಸಿದ್ರೆ ನಿಮಗೆ ನಿಮ್ಮ ಪ್ರಾಣಕ್ಕೆ ಏನಾದರೂ ಅನಾಹುತ ಆದರೆ ನಿಮ್ಮ ಪ್ರಾಣಕ್ಕೆ ತೊಂದರೆ ಆಗುತ್ತೆ. ಅದರಿಂದ ಕಡ್ಡಾಯವಾಗಿ ನಮ್ಮ ಶಿಡ್ಲಘಟ್ಟ ನಗರದ ಜನತೆ ಹೆಲ್ಮೆಟ್ ಹಾಕಿ ನೋಡಿ, ಅವರೆಲ್ಲ ಹೆಲ್ಮೆಟ್ ಹಾಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ದಂಡನ ಹಾಕೋದಿಲ್ಲ, ಅವ್ರನ್ನೆಲ್ಲರೂ ಪ್ರೀತಿಸ್ತಾರ, ಮತ್ತೆ ಅವ್ರ ಸೇಫ್ಟಿನಾಗೂ ಇರ್ತಾರೆ. ದಯವಿಟ್ಟು ಕಡ್ಡಾಯವಾಗಿ ಹೆಲ್ಮೆಟ್ ಹಾಕಿ, ದಯವಿಟ್ಟು ಹೆಲ್ಮೆಟ್ ಹಾಕಿ, ದಯವಿಟ್ಟು ಹೆಲ್ಮೆಟ್ ಹಾಕಿ. ನಿಮ್ಮ ಪ್ರಾಣ ನಿಮ್ಮ ರಕ್ಷಣೆ ನಿಮ್ಮ ಕೈಯಲ್ಲಿ ಇರುತ್ತೆ. ಮತ್ತೆ ನಿಮ್ಮ ಮಕ್ಕಳಿಗೆ ಎಷ್ಟೋ ನಿಮ್ಮ ಮ- ನಿಮ್ಮ ಮೇಲೆ ಅವಲಂಬಿತರಾಗಿರ್ತಾರೆ. ನಿಮ್ಮ ಮಕ್ಕಳಾಗ್ಬೋದು, ನಿಮ್ಮ ಫ್ಯಾಮಿಲಿ, ಇಡೀ ನಿಮ್ಮ ಕುಟುಂಬನೇ ನಿಮ್ಮ ಮೇಲೆ ಅವಲಂಬಿತರಾಗಿರ್ತಾರೆ. ನೀವು ಹೆಲ್ಮೆಟ್ ಕೊಡಿ. ನಿಮ್ಗೆ ಈಗ ಅರ್ಥ ಆಗೋದಿಲ್ಲ, ಏನಾದರೂ ಒಂದು ಕ ಒಂದು ಇನ್ಸಿಡೆಂಟ್ ಆದಾಗ ಅದರ ಅರಿವು ಆಗ ಅರ್ಥ ಆಗುತ್ತೆ. ದಯವಿಟ್ಟು ನೀವು ಹೆಲ್ಮೆಟ್ ಹಾಕೋದು ದಯವಿಟ್ಟು ಮರೆಯಕ್ಕೆ ಹೋಗ್ಬೇಡಿ. ಎಷ್ಟೋ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಇತ್ತೀಚೆಗೆ ಒಂದು ಚಿತ್ತ ಚಿಂತಾಮಣಿ ರೋಡಲ್ಲಿ ಸಹ ಸುಮ್ಮನೆ ತಲೆಗೆ ಏಟ್ ಬಿದ್ದ ಅಷ್ಟೇ, ಅವನು ಹಿಂದಕ್ಕೆ ಬಿದ್ದ, ಆ, ಇರೋ ರಕ್ತ ತಲೆಯಲ್ಲಿ ಎಪ್ಗಟ್ಟು ಸತ್ತೋಗಿದ್ದಾನೆ. ದಯವಿಟ್ಟು ಹೆಲ್ಮೆಟ್ ಇದ್ದರೆ ಯಾರೂ ಸಹ ಗಾಡಿಗಳು ಓಡ್ಸಕ್ಕೆ ಹೋಗ್ಬೇಡಿ. ಹೆಲ್ಮೆಟ್ ಹಾಕಿದ್ರೇ ನಿಮಗೆ ನಿಮಗೆ ಸೇಫ್ಟಿನೂ ಇರುತ್ತೆ, ಸಮಾಜಕ್ಕೂ ಸೇಫ್ಟಿ, ಮತ್ತು ನಿಮ್ಮ ಫ್ಯಾಮ್ಲಿಗೂ ಸೇಫ್ಟಿ ಇರುತ್ತೆ. ದಯವಿಟ್ಟು ಹೆಲ್ಮೆಟ್ ಹಾಕ್ತೀರಾ ಯಾರು ಸಹ ದ್ವಿಚಕ್ರ ವಾಹನ ಓಡ್ಸಕ್ಕೆ ಹೋಗ್ಬೇಡಿ. ಅದೇ ನೀವು ಬೆಂಗಳೂರು ಕಡೆ ಹೋದ್ರೆ ಹೆಲ್ಮೆಟ್ ಹಾಕ್ತೀರಾ ಹೋಗ್ತೀರಾ? ಹೋಗೋದಿಲ್ಲ. ದಯವಿಟ್ಟು ಹೆಲ್ಮೆಟ್ ಹಾಕಿ. ಹೆಲ್ಮೆಟ್ ಹಾಕ್ತೀರಾ ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ಇನ್ನು ಮುಂದೆ ಹೆಲ್ಮೆಟ್ ಇಲ್ದಿರೋನು ಯಾವುದೇ ಗಾಡಿಗಳನ್ನು ಚಲಾವಣೆ ಆ, ಮಾಡೋಂಗಿಲ್ಲ. ದಯವಿಟ್ಟು.